ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿರಿ, ಇವತ್ತು ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ. ಇವತ್ತು ನಾವು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿ ನಾನು. ಬನ್ನಿರಿ, ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಯಜಮಾನ್ರು ಪೂಜೆ ಮಾಡತ್ತಾರ. ಅವ್ರು ಪೂಜೆ ಮಾಡೋವರೆಗೂ ನಾನಿಲ್ಲಿ ನಾಷ್ಟಾಕ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಪೂಜೆ ಆದಮೇಲೆ ನಾಷ್ಟ ಮಾಡಬೇಕು. ಹಾಗಾಗಿ ನಾನು ನಾಷ್ಟಾಕ ಮಿರ್ಚಿ ಮಾಡ್ಬೇಕಂತೇಳಿ ಮಿರ್ಚಿ ಹಿಟ್ಟನ್ನ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಅದಕ್ಕೂ ಮುಂಚೆ ಏನಂದ್ರೆ, ಒಂದು ಕಡೆಗೆ ಅನ್ನಕ್ಕೆ ಇಟ್ಕೊಂಡಿದ್ದೆ ನಾನು, ಅಡುಗೆನೂ ಬೇಗ ಆಗತ್ತಂತೇಳಿ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಒಂದು ಕಡೆ ಈರುಳ್ಳಿ ಪಲ್ಯ ಮಾಡತ್ತೇನೆ. ಈರುಳ್ಳಿ ಪಲ್ಯ ಯಾಕಪ್ಪ ಅಂದ್ರೆ ಮಿರ್ಚಿ ಜೊತೆ ಮಂಡಕ್ಕಿ ಮಾಡಬೇಕಂತ. ಮತ್ತು ಎಣ್ಣೆ ಬಿಸಿಗಿಟ್ಟಿದ್ದೆ ಮಿರ್ಚಿ ಮಾಡೋಕ್ಕಂತೇಳಿ. ಮತ್ತು ಸ್ವಲ್ಪ ಮಂಡಕ್ಕಿ ಪಲ್ಯ ಮಾಡು ಅಂತ ಹೇಳಿದರು ನಮ್ಮ ಮನ್ಯಾಗ ಇವರು. ಹಾಗಾಗಿ ನಾನು ಆ ಎಣ್ಣೆನ ಸ್ವಲ್ಪ ಇಲ್ಲಿ ಇಳಿವಿಟ್ಟು ಈಗ ಮಂಡಕ್ಕಿ ಪಲ್ಯ ಮಾಡಾಕತ್ತೇನೆ ನೋಡಿರಿ. ಅಮಾವಾಸ್ಯೆಗೆ ನಾನು <clears throat> ಇದ್ರ ಜೊತೆಗೆ ಅಡುಗೆನೂ ಮಾಡಿ ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಕೊಂಡ್ರಾಯ್ತು. ಬಟ್ಟೆ ಜಾಸ್ತಿ ಅದಾವೆ ಹೊಲಿವು, ಸ್ಕೂಲ್ವು ಸ್ವಲ್ಪ ಪೈಲ್ ಬ್ಯಾಗ್ಸ್ ಎಲ್ಲ ಹೊಲ್ಯಾಕೆ ಕೊಟ್ಟಾರ. ನಮ್ಮ ಭಾಗ್ಯರ ಸ್ಕೂಲ್ ಹೆಡ್ ಮಾಸ್ಟ್ರು ಮೊನ್ನೆ ಸ್ಕೂಲ್ಗೆ ಕಳಿಸಿದ್ರು ನನ್ನ, ಹೋಗಿದ್ದೆ ಅವತ್ತು. ಅವರು ಅವೇನೋ ಕಾರ್ಡ್ ಪೈಲ್ಸ್ ಮುಖಾಂತರ ಇವಾಗ ಕಾರ್ಡ್ ಮುಖಾಂತರ ಇವಾಗ ಹುಡುಗರಿಗೆ ನಲಿ ಕಲಿಯೋರಿಗೆ ಪಾಠ ಮಾಡ್ತಾರಂತೆ. ಆ ಕಾರ್ಡನ್ನೆಲ್ಲ ಒಂದೊಂದಾಗಿ ಲೈನ್ ವೈಸ್ ಇಟ್ಕೋಬೇಕಂತವ್ರೇನೋ ಹೇಳಿದ್ರು ಅವರು. ಅದನ್ನೆಲ್ಲ ಹಾಕಕ್ಕೆ ರೆಡಿ ಮಾಡೋಕೆ ಬ್ಯಾಗು ರೆಡಿ ಮಾಡಬೇಕು ಅಂಥೇಳಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಸ್ಕೂಲ್ಗೆ ಕರೆಸಿದ್ರು, ಹೋಗಿದ್ದೆ ನಾನು. ಅವರೊಂದು ಬ್ಯಾಗ್ ಕೊಟ್ಟಾರ, ಅದನ್ನ ನೋಡಿಬಿಟ್ಟು ಎಷ್ಟಾಗತ್ತೆ ನೋಡಿ, ಇದಕ್ಕೆ ಒಂದು ಬ್ಯಾಗ್ ರೆಡಿ ಮಾಡೋಕೆ ಎಷ್ಟು ಬಟ್ಟೆ ಬೇಕು ಹೋಗುತ್ತೆ ಅಂತ ಕೇಳಿದ್ರು. ನಾನು ಒಂದು ಬ್ಯಾಗ್ಗೆ 4 ಮೀಟ್ರ್ ಹೋಗುತ್ತೆ ಅಂತ ಅಳತೆ ಮಾಡಿ ಹೇಳಿ ಕಳಿಸಿದ್ದೆ ಅವ್ರಿಗೆ. ಅವರು ರಿಟರ್ನ್ ಆಗಿ ಇವಾಗ ಅದೇ ಪ್ರಕಾರ 30 ಮೀಟ್ರ್ ಬಟ್ಟೆ ತಂದು ಕೊಟ್ಟಾರ ಫ್ರೆಂಡ್ಸ್. ಹಾಗಾಗಿ ಅದೊಂದು ಪ್ರೆಷರ್ ಐತೆ ನನಗೆ. ಒಂದು 2-3 ದಿನದಾಗ ಅವ್ರಿಗೆ ಅದನ್ನ ಕೊಡಬೇಕು. 2-3 ದಿನದಾಗ ಅಂದರೆ ಈಸಿಯಾಗಿ ಹೊಲಿಬೋದು ಅನ್ಕೋಬೋದು, ನಂಗೆ ಟೈಮ್ ಸಿಗಂಗಿಲ್ಲ, ನಾನು ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೊಲಿಬೇಕು. ಹಾಗಾಗಿ ಸ್ವಲ್ಪ ಅರ್ಜೆಂಟಾಗಿ ಅಡುಗೆ ಮಾಡ್ಕೊಂಡ್ರಾತಂತ ಮಾಡಾತ್ತನಿ. ನೋಡೋಣ್ರಿ ಏನೇನಾಗತ್ತಂತ. ಇಲ್ಲಿ ನಾಷ್ಟಾಕ್ಕೆ ನಾನು ಮಿರ್ಚಿ ಮಾಡ್ಬೇಕು ಅಂದ್ಕೊಂಡಲ್ಲ, ಮಾಡಾಕತ್ತೇನೆ ನೋಡ್ರಿ ಈಗ. ಅವ್ರದ್ದು ಪೂಜೆ ಮುಗಿದು ಬರೋಷ್ಟರಲ್ಲಿ ಸ್ವಲ್ಪ ಮಿರ್ಚಿನ ಆದ್ರೆ ಮಂಡಕ್ಕಿ ಅಂತೂ ರೆಡಿ ಮಾಡಿಟ್ಟೆನೆ ಈಗ ನಾನು ಪಲ್ಯನ. ಸ್ವಲ್ಪ ಮಿರ್ಚಿ ಮಾಡಿ ಎತ್ತಿಟ್ಕೊಂಡು ಅಲ್ಲಿವರೆಗೂ ಆ ಪಲ್ಯ ಆರ್ತತಿ. ಆಮೇಲೆ ಅದಕ್ಕೆ ಮಂಡಕ್ಕಿನ ಸೇರಿಸ್ಕೊಂಡ್ರಾತಂತೇಳಿ ಪಲ್ಯನ ತಳಗ ಆರಾಕಿಟ್ಟೆ ನೋಡ್ರಿ ನಾನು. ಇವಾಗ ಮಿರ್ಚಿ ಬಿಟ್ಕೊಂಡು ನನಗೆ ಸರಿಯಾಗಿ ಅಷ್ಟೊಂದು ನೀಟಾಗಿ ಮಿರ್ಚಿ ಬಿಡೋಕೆ ಬರಲ್ಲ.
ಒಳಗಡೆಯಿಂದ ಮೆಣಸಿನ್ಕಾಯಿ ಈಚೆ ಕಡೆ ಕಾಣೋ ಥರ ನೀಟಾಗಿ ಬಿಡ್ತಾರೆ. ನಾನು ಎಷ್ಟು ಟ್ರೈ ಮಾಡಿದರೂ ಕೂಡ ನಂಗೆ ಆ ರೀತಿ ಬಿಡೋಕೆ ಬರ್ತಾಯಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರೆಲ್ಲ ನೀಟಾಗಿ ಮಾಡ್ತಾರೆ, ಅವ್ರು ನೋಡ್ತೀನಿ, ಆದರೂ ಕೂಡ ನಂಗೆ ಬರ್ತಾಯಿಲ್ಲ. ಏನು ಮಾಡೋದು, ಯಾಕೋ ಸರಿ ಅನ್ನಿಸ್ಲಿಲ್ಲ ನನಗೆ. ನಾನು ಆಫ್ ಮಾಡಿ ಎತ್ತಿಟ್ಟೆ. ನಮ್ಮ ಮನೆಯವರು ಪೂಜೆ ಮುಗಿಸ್ಕೊಂಬಂದು ಅವರೇ ಬಿಡ್ತಾರೆ ಮಿರ್ಚಿನ. ಅಲ್ಲಿವರೆಗೂ ನಮ್ಮ ಮಂಡಕ್ಕಿ ಕಲಿಸ್ಕೊಂಡ್ರಾತು ಅಂಥೇಳಿ 4 ಅಂದ್ರೆ 4 ಮಿರ್ಚಿ ಮಾಡಿ ನನಗೆ ಇಷ್ಟ ಆಗಲಿಲ್ಲ ಅವು. ಹಾಗಾಗಿ ನಾನು ಎತ್ತಿಟ್ಬಿಟ್ಟೆ ನೋಡಿರಿ ಆ ಕಡೆ. ಈಗ ನಾವು ಏನು ಮಾಡೋದಪ್ಪ ಅಂದ್ರೆ, ಇದ್ರಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಕಾಣಿಸ್ತು ನನಗೆ, ಹಾಗಾಗಿ ಸ್ವಲ್ಪ ತೆಗೆದೆ. ಈಗ ನೋಡಿರಿ ಮಂಡಕ್ಕಿನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ ಅವ್ರು ಬರೋಷ್ಟರಲ್ಲಿ. ಅವ್ರು ಬಂದ ತಕ್ಷಣ ಮಾಡ್ತೀನಿ ಅಂತಾರೋ ಏನೋ ನೋಡಬೇಕು. ಮಾಡಲ್ಲ ಅಂದರೆ ಅವಾಗ ನಾನೇ ಮಾಡ್ಬೇಕು. ಮಾಡ್ತೀನಿ ಅಂದ್ರೆ ಅವ್ರಿಗೆ ಮಿರ್ಚಿ ಮಾಡೋಕೆ ಹಚ್ತೇನೆ ನಾನು. ಈಗ ನೀಟಾಗಿ ಪಟ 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 ಅಂಥೇಳಿ ಮಂಡಕ್ಕಿನ ಕಲ್ಸ್ಕೊಳತ್ತೇನೆ ನೋಡ್ರಿಲ್ಲ. ಮಂಡಕ್ಕಿ ಕಲಿಸ್ಕೊಂಡು ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಕಡಲೆ ಹಿಟ್ಟು ಹಾಕ್ಬೇಕು. ಜಾಸ್ತಿ ಅಂದರೆ ಜಾಸ್ತಿನೇ ಕಡಲೆ ಹಿಟ್ಟು ಹಾಕ್ಬೇಕು ಸ್ವಲ್ಪ, ಅಂದರೆ ಸೂಪರಾಗಿರ್ತಾವೆ ಮಂಡಕ್ಕಿ. ಇಲ್ಲಿದ್ದರೆ ಏನೋ ಕಾಟಾಚಾರಕ್ಕೆ ತಿನ್ನಂಗಿರುತ್ತೆ. ಸ್ವಲ್ಪ ಸ್ವೀಟು ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಇದ್ಬಿಟ್ರೆ ಮಂಡಕ್ಕಿ ಸೂಪರಾಗಿರ್ತಾವೆ ನೋಡಿರಿ. ಇವಾಗ ರೆಡಿ ಆಯಿತು ಮಂಡಕ್ಕಿ, ಎಲ್ಲ ಕಲಿಸಿದೆ. ಇದನ್ನ ಎತ್ತಿಕ್ಕಿ ಮತ್ತು ಎಣ್ಣೆ ಇಕ್ಕಿದ್ದೆ ನಾನು. ನೋಡೋಣ, ಕರಿತೀನಿ ಏನಂತಾರೋ, ಮಾಡ್ತೀನಿ ಅಂತಾರೋ ಏನಿಲ್ಲ ಅಂತಾರೋ. ಅನ್ನ ಅಂತೂ ರೆಡಿ ಆಯ್ತು ನೋಡಿರಿ. ಅನ್ನ ಆದಮೇಲೆ ನಮ್ಮ ಕಡೆ ಎಲ್ಲ ಇದಕ್ಕೆ ಹೆಗಲು ಒರೆಸೋದು ಅಂತ ಹೇಳ್ತೀವಿ ನಾವು. ಹೆಗಲು ಒರೆಸಿ ವಿಭೂತಿ ಹಚ್ಚಿಬಿಟ್ರೆ ಅನ್ನ ಕಂಪ್ಲೀಟ್ ಆಯಿತು. ಒಂದೊಂದು ಊರ ಕಡೆ ಇದಕ್ಕೆ ಏನೋ ಅಂತಾರಪ್ಪ, ಹೇಗೆ ನಾವು ಮಾತ್ರ ಹೆಗಲು ಒರೆಸೋದು ಹೆಗಲು ತೊಳೆಯೋದು ಅಂತೀವಿ. ಮತ್ತು ಬೇರೆ ಕಡೆ ಎಲ್ಲ ಏನಂತಾರೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ನಮ್ಮ ಯಜಮಾನಪ್ಪ ಪೂಜೆ ಮಾಡತ್ತಾರ. ಅವ್ರು ಪೂಜೆ ಮಾಡತ್ತ 1 ಅವರ್ ಆತು, ಇನ್ನೂ ಮುಗ್ದಿಲ್ಲ. ನೋಡೋಣ ಬರ್ರಿ ಏನೇನು ಮಾಡ್ಯಾರ ಅಂತೇಳಿ ಪೂಜೆನ. ನೋಡ್ರಿ ಈ ರೀತಿ ಮಾಡ್ಯಾರ ಪೂಜೆನ. ಮಲ್ಲಿಗೆ ಹೂವನ್ನ ಏರ್ಸ್ಯಾರ, ಹಿತ್ಲಾಗ ಮಲ್ಲಿಗೆ ಹೂಗಳಿದ್ವು, ಬೇರೆ ಹೂಗಳಿಲ್ಲ. ಮಾಲಿನ ಶಿಗ್ಗಾ ಹೂವು ತರಬೇಕಿನ್ನ ನಾವು ತೊಗೊಂಬಂದಿಲ್ಲ. ನೋಡ್ರಿ ಇಲ್ಲಿ ಹಿರೇಬೆಂಡಿಗೇರಿ ಪುರವಂತರು ಅಂತ ನಮ್ಮ ಮನೆಯವ್ರ ನಂಬರು ಐತಿ ಇಲ್ಲಿ. ಯಾರಾದರೂ ವೀರಭದ್ರದೇವ್ರ ಗದ್ದಿಗೊಳಿಸೋದಾಗಿರಲಿ ಅಥವಾ ಮದುವೆ ಗುಗ್ಗಳಕ್ಕಾಗಿರಲಿ, ಏನೋ ಗೃಹ ಪ್ರವೇಶಕ್ಕಾಗಿರಲಿ, ಯಾವುದಕ್ಕಾದರೂ ಗುಗ್ಗಳನ ನೀವು ಮಾಡಿಸೋರಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿ ಫ್ರೆಂಡ್ಸ್.
ನಾವು ಎಲ್ಲ ರೀತಿಯ ಗುಗ್ಗಳು ಪೂಜೆಗಳನ್ನು ಮಾಡಿಕೊಡ್ತೀವಿ. ನೋಡಿ, ಸಮ್ಯಾಳ ಇದು. ಕೆಲವೊಬ್ರಿಗೆ ಆ ಕಡೆ ಎಲ್ಲ ಗೊತ್ತಿಲ್ಲ. ನಮ್ಮ ಮನೆಯವ್ರದ್ದು ಒಂದು ಸಾರಿ ನಾನು ಪುರುವಂತರ ಡ್ರೆಸ್ ಒಳಗಿರೋ ಫೋಟೋನ ಸ್ಟೇಟಸ್ಗೆ ಹಾಕಿದ್ದೆ ವಾಟ್ಸಪ್ಪಲ್ಲಿ. ಅದಕ್ಕೆಲ್ಲ ಸಾವಿರಾರು ಕ್ವಶನ್ಗಳು ಬಂದಿದ್ವು. ವೀರಗಾಸೆ ಅದು ಅಂತ ಹೇಳಿದೆ ನಾನು, ಆದರೂ ಕೂಡ ಅವ್ರಿಗೆ ಅರ್ಥ ಆಗಲಿಲ್ಲ. ಅದೇನೋ ತೇರು ಮುಂದೆ ಕತ್ತಿ ಹಿಡ್ಕೊಂಡು ಡಾನ್ಸ್ ಮಾಡ್ತಾರಲ್ಲ ಅದ ಅಂತ ಕೇಳಿದರು. ನನಗೆ ನಗು ಬಂದ್ಬಿಡ್ತು. ನಮ್ಮ ಕಡೆ ಈ ಕಡೆ ಇರೋರಿಗೆಲ್ಲ ಗುಗ್ಗಳ, ಗುಗ್ಗಳ ಪೂಜೆ, ಪುರುವಂತರು, ವೀರಭದ್ರ ಸ್ವಾಮಿದು ಅದೆಲ್ಲ ಅರ್ಥ ಆಗತ್ತೆ. ಆ ಕಡೆ ಮಂಡ್ಯ ಸೈಡು, ಆಮೇಲೆ ಬ್ಯಾಂಗ್ಳೂರು ಸೈಡು ಇದೆಲ್ಲ ಸ್ವಲ್ಪ ಕಷ್ಟನೇ ಅವ್ರಿಗೆ ಅರ್ಥ ಮಾಡಿಸೋದು. ನನಗೆ ಎಷ್ಟು ಸಾಧ್ಯನೋ ಅಷ್ಟೊಂದು ಅರ್ಥ ಮಾಡಿಸಿ ಹೇಳಿದ್ದೀನಿ ನಾನು. ನೋಡಿರಿ, ಈಗ ಮತ್ತೆ ನಾನು ಕಿಚನಿಗೆ ಬಂದೆ. ಇಲ್ಲಿ ನಾನು ಅಡುಗೆ ಮಾಡುವಾಗ ಅಲ್ಲಿ ಮೇಲ್ಗಡೆ ಈಗ ತೋರಿಸಿದ್ನಲ್ಲ, ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತೀನಿ. ಅದನ್ನು ನಾನು ಹೇಳಿದ್ದೆ, ಅದು ವಾಯ್ಸ್ ಸರಿಯಾಗಿ ಇರಲಿಲ್ಲ, ಹಾಗಾಗಿ ಕಟ್ ಮಾಡಿದ್ದೆ. ನೋಡಿರಿ, ಮಿರ್ಚಿ ಈ ರೀತಿ ಬಂದವು, ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ, ಸ್ಟಾಪ್ ಮಾಡಿದ್ದೆ ನಾನು. ಇಲ್ಲಿ ಮಂಡಕ್ಕಿ ಅಂತೂ ರೆಡಿ ಮಾಡಿ ಇಟ್ಕೊಂಡೆ ನಾನು. ಇನ್ನೇನು ಅವ್ರು ಬರೋದು ಬರ್ತಿದ್ದಂಗೆ ಜಮಾಯಿಸೋದ ಇವಾಗ. ಅದ್ರಾಗೂ ನೋಡೋಣ ಮಾಡ್ತೀನಂತಾರೋ ಏನೋ ಅಂತ ನನಗೂ ಟೆನ್ಷನ್. ಇಷ್ಟೊತ್ತರೆಗೂ 1 ಅವರ್ ಪೂಜೆ ಬೇರೆ ಮಾಡ್ಯಾರ ಅವರು. ಹಂಗಾಗಿ ಪೂಜೆ ಎಲ್ಲ ಮುಗಿಸಿ ಸಮ್ಯಾಳ ಬಡಾಕತ್ತಾರ ನೋಡ್ರಿ ಅವ್ರಿಗೆ. ಇದಕ್ಕೆ ಸಮ್ಯಾಳ ಅಂತಾರೆ. ಮತ್ತು ಅದೇನು ಅಂತ ಬೇರೆ ಕಮೆಂಟ್ನಾಗ ಕೇಳಕ್ಕೆ ಹೋಗ್ಬೇಡ್ರಿ. ಅಂತೂ ಇಂತೂ ಇವ್ರನ್ನ ತೊಗೊಂಬಂದು ಮಿರ್ಚಿ ಬಿಡಕ್ಕೆ ಹಚ್ಚೇನು ನೋಡ್ರಿ ನಾನು. ಅವ್ರಿಗೂ ಬಿಡಾಕ ಅಷ್ಟು ಸರಿ ಆಗವಲ್ದದು. ಯಾಕಂದ್ರೆ ನಾನು ನನ್ನ ಪ್ರಾಬ್ಲಮ್ ಅಂದ್ಕೊಂಡಿದ್ದೆ, ಆದ್ರೆ ಅದು ನನ್ನ ಪ್ರಾಬ್ಲಮ್ ಅಲ್ಲ, ಹಿಟ್ಟಿನ ಪ್ರಾಬ್ಲಮ್. ಇದು ಹಿಟ್ಟು ಪಕ್ಕ ಹಸಿ ಕಡಲೆ ಹಿಟ್ಟಲ್ಲ, ಇದು ಏನೋ ಬೇರೆ ಮಿಕ್ಸ್ ಮಾಡಿದ್ದಾರೆ. ಒಂದು ನಮೂನಿ ಬುಳು ಬುಳು ಅಂತೈತೆ ಇದು ಹಿಟ್ಟು, ಪಿಸಿ ಪಿಸಿ ಅಂತೇಳಿ ಏನು ಜಿಗಿಟ ಇಲ್ಲ ಇದ್ರೊಳಗೆ. ಹಾಗಾಗಿ ಬಿಡಾಕೆ ಬರತ್ತಿಲ್ಲವ ಅವ್ರಿಗೂ. ಆಮೇಲೆ ನೋಡ್ರಿ, ಇವು ಗೋಲ್ಡನ್ ಆಗಿಲ್ಲ, ಈ ಕಡೆ ಯೆಲ್ಲೋ ಕಲರು ಆಗಿಲ್ಲ ಮಿರ್ಚಿ. ಒಂದು ನಮೂನಿ ಕೆಂಪಗೆ ಬರತ್ಬಿಟ್ಟವು ಬಿಡ್ತಿದ್ದಂಗೆ. ಎದ್ರ ಹಿಟ್ಟು ಅಂತ ನಮ್ಗೆ ಅರ್ಥ ಆಗವಲ್ದಿದು. ನಾ ಮಾತ್ರ ಬಜ್ಜಿ ಹಿಟ್ಟು ಅಂಥೇಳಿ ತರ್ಸೇನಿ.
ಇದ್ರಾಗ ಸರಿ ಇಲ್ಲ ರೀ ಇದು ಕ್ವಾಲಿಟಿ ಹಿಟ್ಟು. ಅವರು ಕೊಟ್ಟಿದ್ದು ಹಸಿ ಕಡಲೆ ಹಿಟ್ಟು ಅಂಥೇಳಿ ಕೊಟ್ಟಾರ ಅಂಗಡಿಯವರು, ಆದರೆ ಇದ್ರ ಕ್ವಾಲಿಟಿ ಸರಿಯಾಗಿಲ್ಲ, ಹಾಗಾಗಿ ಬರ್ತಾಯಿಲ್ಲ ಅವು. ಒಳಗಡೆ ಒಂಥರ ಹಸಿ ಹಸಿ, ಮೇಲ್ಗಡೆ ಎಲ್ಲ ಫುಲ್ಲು ರೆಡ್ ಆಗಿ ಬ್ಲ್ಯಾಕ್ ಆಗಿಬಿಡತ್ತವು. ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ನೋಡಿರಿ, ನಾನು ಅರ್ಧ ಹಿಟ್ಟು ಮಾತ್ರ ಮಾಡಿಸಿ ಮಿಕ್ಕಿರೋದನ್ನು ಬ್ಯಾಡ ಬಿಡು ಅಂತ ಬಿಡಿಸ್ಬಿಟ್ಟೆ. ಯಾಕಂದ್ರೆ ಅವು ತಿನ್ನೋಕೆ ಇಷ್ಟ ಆಗಲ್ಲ. ಇವೇನೋ ಒಂದು 10-15 ಮೆಣಸಿನ್ಕಾಯಿ ನಾನು ಇದು ಮಾಡಿಟ್ಟಿದ್ದೆ, ಅವಿಷ್ಟನ್ನು ಮಾತ್ರ ಬಿಟ್ಬಿಡ್ರಿ, ಆಮೇಲೆ ಸಾಕು ಹಿಟ್ಟು ಹಂಗೆ ಇಟ್ಬಿಡಿ ಬೇಡ ಅಂತ ಹೇಳಿದೆ. ಅವರು ಹಂಗೆ ಮಾಡಿದರು. ಬಿಟ್ಟು ಬಡ ಬಡ ನೋಡಿರಿ ಇಲ್ಲಿಗೆ ಅದನ್ನ ಸ್ವಲ್ಪ ಬಿಟ್ಟಾರ. ನೀವೇ ನೋಡ್ರಿ ಇಲ್ಲಿ ಹೆಂಗೆ ಕೆಂಪಗೆ ಆಕ್ಕಾವ ಬಿಡು ತಡ ಇಲ್ದೆ. ಗೋಲ್ಡನ್ ಬ್ರೌನ್ ಅನ್ನೋದೇ ಇಲ್ಲ ಇದ್ರೊಳಗೆ ಹಿಟ್ಟಿನ್ಯಾಗ. ನನಗಂತೂ ಒಂಥರ ಆಗ್ಬಿಟ್ಟಿತ್ತು, ಬೈತಾಯಿದ್ರು ಹಿಟ್ಟು ನೋಡಿ ಕಲ್ಸಕ್ಕೆ ಬರಲ್ಲ ಮುಂಚೆನ ಅಂಥೇಳಿ. ಯಾವ ಅಂಗಡಿ ಒಳಗೆ ತರಿಸಿದ್ದು ಅಂತಂದರೆ, ನಾವು ಜಾಸ್ತಿ ಹೆಚ್ಚಾನೆಚ್ಚು ಇಲ್ಲಿ ಊರೊಳಗೆ ಕಿರಾಣಿ ತರಂಗಿಲ್ಲ, ನಾವು ಒಂದೇ ಸಾರಿ ಅಂಗಡಿಗೆ ಶಿಗ್ಗಾಂವ್ ಒಳಗೆ ತರಿಸ್ತೀವಿ. ಆದರೆ ನನಗೆ ಅವತ್ತು ಕಿರಾಣಿ ಬರುವಾಗ ಬರೆದು ಲಿಸ್ಟ್ ಬರೆಯುವಾಗ ನಂಗೆ ಮರ್ತು ಹೋಗಿತ್ತು, ಹಂಗಾಗಿ ನಾನು ಬರೆದಿರಲಿಲ್ಲ. ಸೋಪಿನ ಪೌಡ್ರ್ ಒಂದು, ಆಮೇಲೆ ಹಸಿ ಕಡಲೆ ಹಿಟ್ಟೊಂದು ಬರೆದಿರಲಿಲ್ಲ, ಅವೆರಡನ್ನು ಇಲ್ಲೇ ತರಿಸಿದ್ದೀನಿ. ಹಾಗಾಗಿ ಬೈದರು. ಏನು ಮಾಡೋಕ್ಕಾಗಲ್ಲ, ನಾನೇ ಮರೆತಿದ್ದು, ಅದಕ್ಕೆ ನಾನು ಬೈಸ್ಕೋಬೇಕು. ಅದೆಲ್ಲ ಮುಗಿಸಿದಾದ್ಮೇಲೆ ನೋಡಿರಿ ನಾವು ನಾಷ್ಟ ಮಾಡಕತ್ವಿ. ಎಲ್ಲರೂ ಸ್ವಲ್ಪ ಮಿರ್ಚಿ ಮಂಡಕ್ಕಿ ಹಾಕ್ಕೊಂಡು ನಾಷ್ಟ ಮಾಡಿದ್ವಿ. ನನ್ನ ಚಿಕ್ಕ ಮಗಳು ಇವತ್ತು ಶನಿವಾರ ಅಲ್ಲ, ಇದು ಸಾರಿ ಶುಕ್ರವಾರ, ಇವತ್ತು ಅವಳು ಸ್ಕೂಲ್ಗೆ ಹೋಗ್ಯಾಳ. ಇವಳಿಗೆ ಸ್ವಲ್ಪ ಜ್ವರ ಬಂದಿತ್ತು, ಹಾಗಾಗಿ ಇವಳು ಹೋಗಿಲ್ಲ. ಬೆಳಗ್ಗೆ ಎಲ್ಲ ಸುತ್ಕೊಂಡು ಮಲ್ಕೊಂಡಿದ್ಲು. ಇವಾಗ ನಾವು ಚಕ್ಲಿ ಮಾಡತ್ತಿದ್ದು ನೋಡಿ ಎದ್ದು ಬಂದಾಳ. ನೋಡ್ರಿ ಇಲ್ಲಿ ನಾನು ಅದು ಹಿಟ್ಟು ಆಗಲೇ ಪ್ರಾಬ್ಲಮ್ ಆಗಿ ಉಳ್ದಿತ್ತು ಅನ್ನೆಲ್ಲ, ಅದನ್ನೇನು ಮಾಡೋದಪ್ಪ ಅಂಥೇಳಿ ನಾನು ಸ್ವಲ್ಪ ಮೊನ್ನೆ ಕೋಡ್ಬಳೆ ಮಾಡಿದ್ವಲ್ಲ, ಹೇಗೂ ಇವತ್ತು ಮಣ್ಣಿನ ಬಸವಣ್ಣನ ಮಾಡಬೇಕಿತ್ತು, ಹಾಗಾಗಿ ಕೋಡ್ಬಳೆಯನ್ನು ಮಾಡಿದ್ರಾಯ್ತು ಅಂದು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹುರ್ಗಡ್ಲೆ ಹಿಟ್ಟು ಮಿಕ್ಸ್ ಮಾಡಿ ಇಲ್ಲಿ ಚಕ್ಲಿ ಮಾಡತ್ತೀವಿ ನೋಡಿರಿ ಫ್ರೆಂಡ್ಸ್. ನಾವು ಚಕ್ಲಿ ಮಾಡಿಬಿಟ್ಟು ಮುಂದೆ ಏನಂತ ನೈವೇದ್ಯಕ್ಕೆ ಇನ್ನೇನು ಬೇರೆ ಏನು ಮಾಡಬೇಕು, ಅನ್ನ ಮಾಡಿದ್ದೀನಿ, ಸ್ವಲ್ಪ ಬೇಳೆ ಕುದಿಸಿಟ್ಟಿದ್ದೀನಿ ಅಷ್ಟೇ, ಮಿಕ್ಕಿರೋದನ್ನು ಮಾಡ್ಕೋಬೇಕು.
ಭಾಳ ಇರಂಗಿಲ್ಲ ಅದು, ಹುಳ ಪಳ ಆಕ್ಕವು. ಬೇಡ. ಒಂದು ಒಲೆಯಿನ ಬಾಕ್ಸ್, ಹಾಲಿನ ಬಾಕ್ಸ್, ಆಮೇಲೆ 1 ಕಿಲೋ ಅವಲಕ್ಕಿ ತಗೋ, 1 ಕಿಲೋ ರವಾ ತಗೋ, ಒಂದು ಏನು ಬೆಲ್ಲ.
ಒಂದು 10 ಕೆಜಿ ಬೆಲ್ಲ.
ಒಂದು 2 ಕಿಲೋ ತಗೋ ಸಾಕು.
10 ಕೆಜಿ
ಗ್ರಾವಿಗೆ ಹಾಕಕ್ ಬೇಕಲ್ಲ. ಗ್ರಾವಿಗೆ ಬೆಲ್ಲ ಇಲ್ಲರ ನೀನಾರ ಹಂಗ ಸಿಟ್ಟು ಸಿಟ್ಟು ಹಾಕಿ ಬಂದು ಬೆಲ್ಲ ಹಾಕಿಲ್ಲ.
10 ಕೆಜಿ ತರು ಒಂದೇ.
ಒಂದು ಒಂದು ಇಷ್ಟು ಕಡಿಮೆ ಹಾಕಿದ್ನ ಬೆಲ್ಲನ ಅವತ್ತು ಶುರು ಮಾಡಿಬಿಡ್ತಾನ ನೋಡಿ. ಬೆಲ್ಲ ಹಾಕಿಲ್ಲ ಇದಕ್ಕೆ, ಅದಕ್ಕೆ ಸಿಹಿಯಾಗಿಲ್ಲ ಇವತ್ತಿನ ಗೋಬಿ ಅಂತ.
70 ರೂಪಾಯಿ ಬಾಟ್ಲಿ ಹೋಗತ್ತಲ್ಲಿ, 40 ರೂಪಾಯಿ ಬೆಲ್ಲ ಹಾಕ್ಲಿಲ್ಲ.
ಅದಕ್ಕೆ ಮತ್ತೆ.
ಅದು ಬೆಲ್ಲ ಭಾಳ ಅದಾವ.
ನಮ್ಮ ಮನೆ ಅಡಿಗೆಗೆ ಅದಕ್ಕೆ ಕೂಡಿ ದಿನಕ್ಕೆ ಈಗ ಸದ್ಯ ಈಗಿಂದಕ್ಕೆ 4 ಕೆಜಿ ಬೆಲ್ಲ ಬೇಕು. ಆ ಬ್ಯಾಸ್ಗೆ ಸೀಸನ್ ಪಾವು ಕೆಜಿ ಬೆಲ್ಲ ಬೇಕು. ಎಷ್ಟೊಂದು ಎಷ್ಟು 3-4 ಸಾವಿರ ರೂಪಾಯಿ ಬೇಕು.
ಬೆಲ್ಲ ದುಬಾರಿ.
ಭಾರತ್ ಗ್ಯಾಸ್ ತುಂಬಿಸ್ತೀರ್ನ?
ತುಂಬ ಸರ್.
ಮತ್ತು ಖಾಲಿ ಐತಿ.
ಅವತ್ತು ನಾನು ಗಾಡಿ.
ಇದನ್ನ ಮೊನ್ನೆ HP ನಿಮ್ಮ ಮನ್ಯಾಗ ತೊಗೊಂಬಂದಿದ್ದೆ ಅದು. ಯಾವುದೇ HP ಆದ್ರೆ ನಮ್ಗೆ ಚಿಂತಿರಂಗಿಲ್ಲ ಬಿಡ. ಇವ ಗಾಡಿ ಬಂದಾಗ ಇಳಿಸ್ಕೊಂತಾನ.
ಏನವ?
ಅವನ
ಆ ಬಸ್ ಸ್ಟ್ಯಾಂಡಿಗೆ ಇರೋದು ಬೇಸ್ ನೋಡು. ಅಲ್ಲಿನೂ ಒಂದಿಟ್ಟು ಟೈಮ್ ಕರೆ ಬಿಡ್ತಾರೆ ಬಸ್ ಬಂದಾಗ. ನೀವು ಹಂಗ ಇಲ್ಲ.
ಅಕ್ಕ ಬಾಬಕ್ಕನ.
ಒಂದೀಟ ಏನು ಯಪ್ಪ ಯವ್ವ?
ಹೋಗಿ ಬಂದು ಮಕ್ಕೊಂತೇವ ಮಾಡೋದ ಕರೆ ಬಳೆ ಬಡ ಬಡ ಮಾಡಿ ಮುಗಿಸ್ ಮಕ್ಕೋ.
ಹೋಗ ನೀನು ಆಧಾರ್ ಕಾರ್ಡ್ ತಗೊಂಡು.
ನಾನು ನಂಗೆ ನೆಗಿ ಬಸ್ನಾಗ ಇಟ್ಕೊಂಬರಂತ ಸಾಮಾನು ಆದ್ರೆ ಹೋಗೇ ಬಿಡಕ್ಕೆ. ಆ ತಾಡ್ತಂಬ ನೀರು ಹಾಕೊಂಡು ಹಾಕಿ ತಾಡ್ತಂಬ ತಿಕ್ಕನ.
ನೋಡಿ ಫ್ರೆಂಡ್ಸ್, ನಾವೀಗ ಕೋಡ್ಬಳೆ ಮಾಡೋದು ಅರ್ಧ ಆಗೈತಿ, ಇನ್ನೊಂದು ಸ್ವಲ್ಪ ಐತಿ. ಕೋಡ್ಬಳೆ ಮಾಡಿಕೊಂಡು ಇನ್ನು ಮತ್ತೆ ಮಣ್ಣಿನ ಬಸವಣ್ಣನ ಮಾಡಿ ಎತ್ತುಗಳನ್ನ ಮಾಡಿ ಪೂಜೆ ಮಾಡ್ತೀವಿ ಸಾಯಂಕಾಲ. ಮತ್ತು ನಮ್ಮ ಶ್ರೀ ಗುಬ್ಬಿ ನಂಜುಂಡೇಶ್ವರ ಸ್ವಾಮಿಯವರ ಪುಣ್ಯತಿಥಿ ಇವತ್ತು, ಅವರ 48ನೇ ಪುಣ್ಯತಿಥಿ ಇವತ್ತು. ಹಾಗಾಗಿ ಅದನ್ನು ಕೂಡ ಪೂಜೆ ಮಾಡಬೇಕು ಸಾಯಂಕಾಲ. ಅದನ್ನೆಲ್ಲ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ಬೆಳಗಿನ ವ್ಲಾಗ್ ಮಾತ್ರ ಆಗಿರುತ್ತೆ. ಎಲ್ಲ ಸೇರಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ನಾನು ಅದನ್ನ ಮತ್ತೊಂದು ವಿಡಿಯೋದಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ನೋಡಿರಿ, ಇವಾಗ ನಾವು ಕೋಡ್ಬಳೆ ಎಲ್ಲ ಮಾಡಿ ಮುಗಿಸಿದ್ವಿ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೇನಪ್ಪ ಅಂದ್ರೆ, ಹೊಸದಾಗಿ ನಮ್ಮ ಚಾನಲ್ನ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಕೊಡಿ. Bye friends.